ಹಿರೀಸಾವೆ ಹೋಬಳಿ ಕೇಂದ್ರದ ದೊಡ್ಡ ಕೆರೆ ಏರಿ ಕುಸಿತ ಆಗುತ್ತಿರುವ ಸ್ಥಳವನ್ನು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ ತಮ್ಮ ಬೆಂಬಲಿಗರು ಹಾಗೂ ಹಿರಿಸಾವೆ ಸೇರಿದಂತೆ ಸುತ್ತಮುತ್ತ ಗ್ರಾಮದ ಮುಖಂಡರೊಂದಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಬಳಿಕ ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಹಿರೀಸಾವೆ ಕೆರೆ ಏರಿ ಕುಸಿತ ಕಾಣುತ್ತಿರುವ ಹಿನ್ನೆಲೆಯಲ್ಲಿ ಉದಯವಾಣಿ ಕನ್ನಡ ದಿನಪತ್ರಿಕೆ ಹಾಗೂ ನಮ್ಮ ಚನ್ನರಾಯಪಟ್ಟಣ ಸುದ್ದಿವಾಹಿನಿ ವಿಶೇಷ ವರದಿ ಪ್ರಕಟಣೆ ಮಾಡಿದ್ದನ್ನು ಇಲ್ಲಿ ನಾವು ಸ್ಮರಿಸಬಹುದು.
ಇದ್ದಾರೆ ಗ್ರಾಮದ ಪ್ರಮುಖರು. ನಮ್ಗೇನಾಗಿದೆ, ಇಲ್ಲಿ ಕೆರೆನಲ್ಲಿ ಪೂರ್ಣ ಪ್ರಮಾಣದಲ್ಲಿ ನೀರಿದೆ ಆಯ್ತಾ? ಈಗ ನಾವು ಮಿನಿಮಮ್ ಮೂರರಿಂದ ನಾಲ್ಕು ಅಡಿನ ಡೌನ್ ಮಾಡ್ಕೋಬೇಕಾಗ್ತದೆ.
ಅಣ್ಣ
ಆ ಒಂದು ಇದರಲ್ಲಿ ಆ ಬಂಡಿಂಗ್ ನಲ್ಲಿ ಓಪನ್ ಮಾಡ್ಬೇಕಾಗ್ತದೆ.
ಮಾತಾಡಿದ್ರಾ?
ಇನ್ನೊಂದು ತಿಂಗಳು ಮಳೆ ಮುನ್ಸೂಚನೆ ಇದೆ.
ಕೊಡ್ತೀನಿ ತಡ್ರಿ.
ಈಗ ಮಳೆ ತ ಆದ ತಕ್ಷಣನೇ, ಮಳೆ ನಿಂತ ತಕ್ಷಣನೇ ಅದನ್ನ ಓಪನ್ ಮಾಡಿ ಮೂರರಿಂದ ನಾಲ್ಕು ಅಡಿ ನೀರನ್ನ ಡ್ರಾ ಮಾಡ್ಬೇಕು ಕಂಪ್ಲೀಟ್. ಅದ್ ಮಾಡಿದ ತಕ್ಷಣ ಜನವರಿಯಿಂದ ವರ್ಕ್ನ ಕಮೆನ್ಸ್ ಮಾಡ್ತಕ್ಕಂಥದ್ದು ಈಗಾಗಲೇ ಸೂಚನೆ ನೀಡಿದೀವಿ. ಆ ಅಪ್ಪರ್ ಸ್ಟ್ರೀಮ್ ಅಂದ್ರೆ ಮೇಲ್ಗಡೆ ಸ್ಟ್ರೀಮ್ ಏನಿದೆ ಅಲ್ಲಿ ಟ್ರಂಚ್ ಹೊಡೆದು ಇಲ್ಲಿಗೆ ಸೀಪೇಜ್ ಬರ್ತಕ್ಕಂಥದ್ದನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು ಮೊದಲನೇ ಆದ್ಯತೆ ಕೊಟ್ಕೋಬೇಕು. ಆಮೇಲೆ ಕಾಮಗಾರಿ ಮಾಡ್ತಕ್ಕಂಥದ್ದಕ್ಕೆ ಆದ್ಯತೆ ನೀಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ವಿಸಿಟ್ ಮಾಡಿದೀವಿ. January first week or second week ಈ ಕಾಮಗಾರಿನ ಪ್ರಾರಂಭ ಮಾಡಿ ಈ ಬಂಡಿಂಗ್ನ ಒಂದು ಶಿಸ್ತುಬದ್ಧವಾಗಿ ಡೆವಲಪ್ ಮಾಡ್ಲಿಕ್ಕೆ ಕ್ರಮ ವಹಿಸ್ತೀವಿ. ಹೌದಲ್ಲ?
ಈಗ ಅಣ್ಣ, ಇದ ಕುಯ್ಸಿದ್ರೆ ಹೆಂಗಿರ್ತದೆ? ಮಿಷಿನ್ ಅಲ್ಲಿ ಕುಯ್ಸ್ಬಿಟ್ಟು ಡೌನ್ ಮಾಡೋದು.
ಆ?